ನಮಸ್ಕಾರ ಗೆಳೆಯರೆ, ನಾನು ಕಿರಣ್ ಕನ್ನಡಿಗ. ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಿನ್ನೆ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಡೆಡ್ಲಿ ಆಕ್ಸಿಡೆಂಟು ಕಣ್ರಿ. ಯಪ್ಪ, ನೋಡಿದ್ರೆ ಕಾರ್ ಮೇಲೆ ಕಾರ್ ಬಂದು ಬಿದ್ದಿದೆ ಅಂದರೆ ಒಂದು ಸೆಕೆಂಡ್ ಯೋಚನೆ ಮಾಡಿ ಯಾವ ಥರ ಆಕ್ಸಿಡೆಂಟ್ ಆಗಿರ್ಬೋದು ಅಂತ. ಪಾ ಪಾಪ ಕಣ್ರಿ. ನೋಡಿ, ಈ ಒಂದು ಆಕ್ಸಿಡೆಂಟು ಎಲ್ಲಿ ಆಗಿರೋದು ಅಂದರೆ ಕಣ್ರಿ, ಚನ್ನಪಟ್ಟಣದ ಕನ್ವಾ ರಸ್ತೆಯಲ್ಲಿ ತಪ್ಪಿದ ದಾರಿಗೆ ಭಾರಿ ದೂರ ಅಂತ ಕಣ್ರಿ. ಯಪ್ಪ, ನಿಜವಾಗ್ಲೂ ಈ ಒಂದು ಆಕ್ಸಿಡೆಂಟಲ್ಲಿ ಸ್ಪಾಟಲ್ಲಿ ಪ್ರಾಣ ಅಪಾಯ ಯಾರಿಗೂ ಏನೂ ಆಗಿಲ್ಲ. ಆ ದೇವರು ಭಗವಂತ ಆಶೀರ್ವಾದದಿಂದ ನಿಜವಾಗ್ಲೂ ಅವ್ರಿಗೆ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದಿದ್ರೆ ಅದರಲ್ಲಿ ಎಷ್ಟು ಜನ ಇದ್ರು ನಿಜವಾಗ್ಲೂ ಸ್ಪಾಟ್ ಆಗ್ತಾ ಇದ್ರು ಕಣ್ರಿ. ಆ ಭಗವಂತ ಆಶೀರ್ವಾದ ನಿಜವಾಗ್ಲೂ ಇದೆ ಕಣ್ರಿ. ಈ ಒಂದು ಆಕ್ಸಿಡೆಂಟಲ್ಲಿ ಯಾರೆಲ್ಲ ಕಾರಲ್ಲಿ ಇದ್ರೋ ಅವ್ರಿಗೆ ದೇವರು ಆಶೀರ್ವಾದದಿಂದ ನಿಜವಾಗ್ಲೂ ಬೇಗ ಹುಷಾರಾಗ್ಲಿ ಅಂತ ನಾನು ಕೇಳ್ಕೊತೀನಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.